ಮಾಸದ ಕೊನೆ ದಿನ ದೇವಸ್ಥಾನನ ನೆಲಸಮ ಮಾಡ್ತಾರೆ. ದಯ್ಯಾಳು ಅಂದರೆ ಏನು? ಕುಡ್ಗೋಲ್ ಎತ್ಕೊಂಡು ಹೋಗಿ ದೆವ್ವದ ಕೂದಲು ಕಟ್ ಮಾಡ್ಕೊಂಡು
ಇದ್ರ ಹತ್ರ, ಕೋಟೆ ಹತ್ರ ಈಶ್ವರನ ಲಿಂಗ ಇತ್ತು.
ಆಯಿತು, ಮನ್ಸಿಗೆ ಶಾಂತಿ ಸಿಕ್ತು. ಇಷ್ಟು ದಿನ ಎಕ್ಸಾಮ್.
ಒಂದು ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ತಗೊಂಡಿಲ್ಲ ಇವಾಗ. ದೇವ್ರಂಗೆ ಕಾಪಾಡ್ತವನೆ.
Hello you guys, welcome back to my channel. ನಾನು ನಿಮ್ಮ ಪ್ರೀತಿಯ Deeksha_Srinivas. ಇವತ್ತಿನ ವಿಶೇಷ ಏನಂದರೆ ಆಗಸ್ಟ್ 4, 2024. ಏನಂದರೆ ಆಷಾಢ ಮಾಸದ ಕೊನೆ ದಿನ ಹಾಗೂ ಶ್ರಾವಣ ಮಾಸ ಪ್ರಾರಂಭ. ನೀವೆಲ್ಲರೂ ಹಾರರ್ ಮೂವೀಸ್ ನೋಡಿರ್ತೀರ, ತುಂಬ ದೆವ್ವದ ಕತೆ ಕೇಳಿರ್ತೀರ. ಆ್ಯಂಡ್ ಸ್ವಲ್ಪ ಜನಕ್ಕೆ ದೆವ್ವದ ಕತೆ ಕೇಳೋದಂದರೆ ತುಂಬ ಇಷ್ಟ ಇರುತ್ತೆ ರಾತ್ರಿ ಮಲಗಬೇಕಾದ್ರೆ ಎಲ್ಲ. ಸೊ ನಾನಿವತ್ತು ಒಂದು ದೆವ್ವ ಕಟ್ಟಿರೋ ದೇವಸ್ಥಾನದ ಬಗ್ಗೆ ಒಂದು ಕತೆ ಹೇಳ್ತೀನಿ. ನಮ್ಮ ಕತೆನ ಸ್ಟಾರ್ಟ್ ಮಾಡೋಣ, ಓಕೆನಾ? ಊರಲ್ಲಿ ಒಬ್ಬ ರಾಜ ಇರ್ತಾನೆ. ಅವ್ನಿಗೇನು ಅನಿಸುತ್ತೆ ಅಂತಂದರೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಅನಿಸುತ್ತೆ. ಆಗ ರಾಜ ಏನು ಮಾಡ್ತಾನೆ, ಪ್ಲ್ಯಾನ್ ಮಾಡ್ತಾನೆ, ದೇವಸ್ಥಾನ ಕಟ್ಟೋಕ್ಕೆ ಏನೇನು ಬೇಕಾಗುತ್ತೆ, ಎಷ್ಟು ಜನ ಬೇಕಾಗುತ್ತಾರೆ, ಮತ್ತು ಐಟಮ್ಸ್ ಎಲ್ಲ ಏನು ಬೇಕಾಗುತ್ತೆ ಅಂತ ಪ್ಲ್ಯಾನ್ ಮಾಡಿ ದೇವಸ್ಥಾನ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೇವಸ್ಥಾನ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿದ್ರೆ ದೇವಸ್ಥಾನ ಎಲ್ಲ ಒಂದು ಅರ್ಧ ಆಗಿರುತ್ತೆ. ತಿರ್ಗಾ ಬೆಳಿಗ್ಗೆ ಎದ್ದು ನೋಡಿ ಬಂದಷ್ಟೊತ್ತಿಗೆ ದೇವಸ್ಥಾನನೇ ಇರಲ್ಲ, ಎಲ್ಲ ನೆಲಸಮ ಆಗೋಗ್ಬಿಟ್ಟಿರುತ್ತೆ. ರಾಜ ಈ ಥರ ಒಂದು ಸತಿ ನೋಡ್ತಾನೆ, ಎರಡು ಸತಿ ನೋಡ್ತಾನೆ, ಮೂರು ಸತಿ ನೋಡ್ತಾನೆ. ಇದು ಎಷ್ಟೇ ಸತಿ ಈ ಥರ ಮಾಡಿದ್ರೂ ದೇವಸ್ಥಾನ ಏನಾಗ್ತಿತ್ತು, ನೆಲಸಮನೇ ಆಗ್ತಿತ್ತು. ಆಗ ರಾಜನಿಗೆ ಇದೇನಿದು, ಒಂದು ದಿನ ಬಿಟ್ಕೊಂಬಂದು ನೋಡಿದ್ರೆ ಸಾಕು ನಮ್ಮ ದೇವಸ್ಥಾನ ನೆಲಸಮ ಆಗೋಗ್ಬಿಟ್ಟಿದೆಯಲ್ಲ ಅಂತ ಅಂದ್ಬಿಟ್ಟು ರಾಜ ಟೆನ್ಷನ್ ಮಾಡ್ಕೊತಾನೆ. ಯಾಕೆ ಈ ಥರ ಆಗ್ತಿದೆ, ಯಾರು ನಮ್ಮ ದೇವಸ್ಥಾನ ಕೆಡುತ್ತಿದ್ದಾರೆ ಅಂತ ಅಂದ್ಬಿಟ್ಟು ರಾಜ ಯಾವುದೇ ಕಾವಲುಗಾರನ ಬಿಡಲ್ಲ ದೇವಸ್ಥಾನದ ಹತ್ರ. ತಾನೇ ಸ್ವತಃ ಬಂದು ಒಂದು ರಾತ್ರಿ ಇಲ್ಲಿ ನಿದ್ದೆ ಕೆಟ್ಟು ಇಲ್ಲಿರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಬಂದು ಈ ದೇವಸ್ಥಾನದ ಹತ್ರ ಮಲ್ಕೊತಾನೆ. ಸೊ ರಾಜ ಮಲ್ಕೊಂಡ್ಮೇಲೆ ಮಧ್ಯರಾತ್ರಿ ಆಗಿರುತ್ತೆ ಅಂತೆ, ದೆವ್ವ ಬಂದ್ಬಿಟ್ಟು ಕಟ್ಟಿರೋ ದೇವಸ್ಥಾನನೆಲ್ಲ ಕೆಡುತ್ತಿದೆ. ಆಗ ರಾಜನಿಗೆ ಯಾಕೆ ಈ ದೆವ್ವಗಳು ಈ ಥರ ಮಾಡ್ತಿದೆಯಲ್ಲ ಏನು ಅಂತ ಕೇಳ್ದಿರ ಕುಡ್ಗೋಲಿರುತ್ತೆ ಅವನ ಹತ್ರ. ಕುಡ್ಗೋಲಿಂದ ಆ ದೆವ್ವ ಕೂದಲನ್ನ ಕಟ್ ಮಾಡಿಕೊಂಡು ತನ್ನ ತೊಡೆ ಭಾಗದಲ್ಲಿ ರಾಜ ಇಟ್ಕೊತಾನೆ. ಆಗ ದೆವ್ವಗಳು ರಾಜ ಯಾಕೆ ಕೂದಲನ್ನೆಲ್ಲ ಕಟ್ ಮಾಡಿಕೊಂಡು ತೊಡೆಯಲ್ಲಿ ಇಟ್ಕೊತಿದ್ದಾನೆ ಅಲ್ಲ ಅಂತ ಅಂದ್ಬಿಟ್ಟು ದೆವ್ವಗಳು ಏನು ಮಾಡ್ತವೆ, ರಾಜನ ಹತ್ರ ಬಂದ್ಬಿಟ್ಟು ನಮ್ಮ ಕೂದಲು ಕೊಟ್ಬಿಡು ರಾಜ, ನೀನು ನಮ್ಮನ್ನು ವಶೀಕರಣ ಮಾಡ್ಕೊಳೋದಕ್ಕೋಸ್ಕರ ತಾನೇ ಈ ಥರ ಮಾಡ್ತಿದ್ಯಾ ಅಂತ ರಾಜನ್ ಕೇಳ್ತಾರೆ. ಆಗ ರಾಜ ಬಂದ್ಬಿಟ್ಟು ನೀವು ಯಾಕೆ ನಮ್ಮ ದೇವಸ್ಥಾನನೆಲ್ಲ ಕೆಡುತ್ತಿದ್ದೀರಾ, ನನ್ನ ಕನಸು ಇದು ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಬಿಟ್ಟು ನೀವು ಈ ಥರ ಕೆಡಿದ್ರೆ ನಾನು ಏನು ಮಾಡಬೇಕು, ಯಾಕೆ ಈ ಥರ ಹಾಳು ಮಾಡ್ತಿದ್ದೀರಾ ಅಂತ ಕೇಳಿದಾಗ ಆಗ ದೆವ್ವಗಳು ಇಲ್ಲ, ನಾವು ಇನ್ಮೇಲೆ ಕೆಡವಲ್ಲ, ದಯವಿಟ್ಟು ಕೂದಲು ಕೊಡು ಅಂತ ಕೇಳುತ್ತೆ. ಆಗ ರಾಜ ನಿಮ್ಮ ಕೂದಲು ಕೊಡಬೇಕು ಅಂತಂದರೆ ನೀವು ಕೆಡವಿರೋ ದೇವಸ್ಥಾನನೆಲ್ಲ ಫುಲ್ಲು ಕಟ್ಟಬೇಕು, ಆಗ ನಾನು ನಿಮ್ಮ ಕೂದಲು ಕೊಡ್ತೀನಿ, ನಿಮಗೆ ನನ್ನಿಂದ ಏನೂ ಅಪಾಯ ಆಗಲ್ಲ. ಆಗ ದೆವ್ವಗಳೆಲ್ಲ ಸೇರ್ಕೊಂಡು ಏನು ಮಾಡುತ್ತಂದರೆ ಒಂದೇ ರಾತ್ರಿಯಲ್ಲಿ ದೇವಸ್ಥಾನವನ್ನು ಕಂಪ್ಲೀಟ್ ಮಾಡಿ ರಾಜನಿಗೆ ತೋರಿಸುತ್ತೆ. ನೋಡು, ನೀನು ಹೇಳ್ದಾಗೆ ನಾವು ದೇವಸ್ಥಾನನ ಕಟ್ಕೊಟ್ಟಿದ್ದೀರಿ, ನಮಗೇನು ಅಪಾಯ ಮಾಡಬೇಡ, ನಮ್ಮ ಕೂದಲು ವಾಪಸ್ ಕೊಡು ಅಂತ ಕೇಳಿದಾಗ ರಾಜ ಆ ದೆವ್ವ ಕೂದಲೆಲ್ಲ ಕೊಟ್ಬಿಟ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡುತ್ತೆ. ಇವಾಗ ನಾನು ಹೇಳಿದ ಕತೆ ಬಂದ್ಬಿಟ್ಟು ಇಲ್ಲಿರೋ ಜನಗಳು ನನಗೆ ತಿಳಿಸಿರುವ ಕತೆ. ಇಲ್ಲಿರೋ ಜನಗಳು ನೀವು ಯಾರೇ ಕೇಳಿದ್ರು ಈ ದೆವ್ವದ ಸ್ಟೋರಿ ಬಂದ್ಬಿಟ್ಟು ಇದೇ ಹೇಳ್ತಾರೆ. ಸೊ ಬನ್ನಿ, ನಾವು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಇನ್ನೂ ವೀಡಿಯೋ ಮಾಡಿಕೊಂಡು ಯಾರಾದರೂ ಸಿಕ್ಕಿದ್ರೆ ಅವ್ರ ಹತ್ರ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು ಬರೋಣ.
ಕತೆಗೂ ಮತ್ತು ಇತಿಹಾಸಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಆಫ್ ಮಾಡು.
ಈ ದೇವಸ್ಥಾನವನ್ನು ನಿಜವಾಗ್ಲೂ ದೆವ್ವನೇ ಕಟ್ಟಿಸಿದ್ದ ಇಲ್ಲ, ಇದರ ರಹಸ್ಯ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಸೊ ಬನ್ನಿ, ಇವಾಗ ದೇವಸ್ಥಾನ ಒಳಗಡೆ ಹೋಗೋಣ.
ಸೊ ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ.
ದೇವಸ್ಥಾನದ ಒಳಗಡೆ ಹೋಗಲು ಒಂದು ಪ್ರವೇಶ ದ್ವಾರವಿದೆ. ಹಾಗೆ ನೀವು ಕೆಳಗಡೆ ನೋಡೋದಾದ್ರೆ ಶೃಂಗೆ ಮತ್ತು ಭೃಂಗೆ ಎನ್ನುವ ಶೈವ ದ್ವಾರಪಾಲಕರನ್ನು ಸ್ಥಾಪನೆ ಮಾಡಿದ್ದಾರೆ. ಈ ದೇವಸ್ಥಾನ ಇರುವುದು ದೇವನಹಳ್ಳಿ ತಾಲೂಕು ಬೊಮ್ಮವಾರ ಗ್ರಾಮದಲ್ಲಿ. ಸುಮಾರು 4-5 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನದ ಹೆಸರು ಶ್ರೀ ಸುಂದರೇಶ್ವರ ಸ್ವಾಮಿ ದೇವಸ್ಥಾನ. ಒಂದು ಕಥೆಯ ಪ್ರಕಾರ ಈ ಶಿವಲಿಂಗವು ದೇವನಹಳ್ಳಿಯಲ್ಲಿರುವ ಒಬ್ಬ ರೈತನಿಗೆ ಭೂಮಿ ಉಳುಮೆ ಮಾಡುವಾಗ ಸಿಕ್ಕಿರುತ್ತಂತೆ. ನಂತರ ಅದನ್ನು ದೇವನಹಳ್ಳಿ ಕೋಟೆಯಲ್ಲಿರುವ ಪಾಳು ಮಂಟಪದಲ್ಲಿ ಇಟ್ಟಿದ್ರಂತೆ. ನಂತರ ಅಲ್ಲಿಂದ ತಂದು ಬೊಮ್ಮವಾರದ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರಂತೆ ಅಂತ ಹೇಳ್ತಾರೆ. ಸುಂದರೇಶ್ವರ ಸ್ವಾಮಿಯ ಅಭಿಮುಖವಾಗಿ ಒಂದು ನಂದಿ ಕೂಡ ಇದೆ. ಇದು ಮೂಲತಃ ಕಲ್ಲಿನ ನಂದಿ, ಈಗ ಕವಚವನ್ನು ಹಾಕಿದ್ದಾರೆ. ಸುಂದರೇಶ್ವರ ದೇವಸ್ಥಾನದ ಒಳಭಾಗದಲ್ಲಿ ಶ್ರೀ ಮೀನಾಕ್ಷಿ ದೇವಿ ಹಾಗೂ ಗಣೇಶ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನದ ಒಳಭಾಗದಲ್ಲಿ ಮಹಾವಿಷ್ಣು ವಿಗ್ರಹವನ್ನು ಸಹ ಸ್ಥಾಪನೆ ಮಾಡಿದ್ದಾರೆ. ನೀವೀಗೇನು ಮರ ನೋಡ್ತಿದ್ದೀರೋ ಅದು ಒರಿಜಿನಲ್ ರುದ್ರಾಕ್ಷಿ ಮರ. ಸೊ ನನಗಂತೂ ನೋಡಿ ತುಂಬಾ ಖುಷಿಯಾಯಿತು.
ದೊಡ್ಡ ದೇವನ ಜಡೆ ಕೊಯ್ದು ತೊಡೆಗೆ ಇಕ್ಕೊಂಡ್ರಂತೆ. ಹೇಳ್ದ ಕೆಲಸ ಮಾಡಿಕೊಟ್ರೆ ಮಾತ್ರ ಕೊಡ್ತೀನಿ ಅಂದರೆ ಕೊಡಲ್ಲ ಅಂತೆ. ಅವತ್ತೇ ಒಂದೇ ರಾತ್ರಿ ಕಲ್ಯಾಣ ಈ ದೇವಸ್ಥಾನ ಒಂದೇ ರಾತ್ರಿಗೆ ಇದು ಮಾಡವ್ರೆ. ಆಮೇಲೆ ನಮ್ಮ ದೇವನಹಳ್ಳಿ ಇದ್ರ ಹತ್ರ ಕೋಟೆ ಹತ್ರ ಈಶ್ವರನ ಲಿಂಗ ಇತ್ತು, ತಂದು ಪ್ರತಿಷ್ಠಾಪನೆ ಮಾಡಿರೋದು. ಅಲ್ಲಿಂದ ಈಚೆಗೆ ಮುಂದುವರ್ಕೊಂಡು ಮುಂದುವರ್ಕೊಂಡು ಹೋಗೋದು. ಮೊದಲು ಸಪ್ರ ಹಾಕ್ಕೊಂಡಿದ್ವಿ ಇಲ್ಲಿ ನಾವು ಇಲ್ಲಿನವರೇ. ನೋಡಮ್ಮ ಇಷ್ಟು ನಡೆದಿದೆ, ಇದಂತೂ ನಿಜ ಸತ್ಯವಾದ ಮಾತಿದು. ವೆಂಕಟಪ್ಪ ಅಂತ ಇದೇ ಊರೇ ನೋಡು, ಅದೇ ಮನೆ ನಮ್ಮದು.
ಯಾವ ಊರಿನವ್ರು ನೀವು?
ನಮ್ಮಮ್ಮ ಆ ಬಣ್ಣ ಬಳ್ದ ನೋಡು ಆ ಮನೆ. ಇಲ್ಲಿ ಬಂದು ಹೋದವ್ರಿಗೆಲ್ಲ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ವಾರಕ್ಕೊಂದು ಸಾರಿ ಸೋಮವಾರ ದಿವಸ ಬಂದರೆ ಪ್ರತಿ ದಿವಸನೂ ಪೂಜೆ ಇರ್ತದೆ. ತಿರ್ಗಾ ಶಿವರಾತ್ರಿ ದಿವಸ ಬಂದರೆ ಇದೆಲ್ಲ ಕಾರುಗಳು ಗಾಡಿಗಳು ಎಲ್ಲ ತುಂಬೋಗಿರ್ತವೆ ಜಾತ್ರೆಕ. ಇಷ್ಟು ನಡೆದದಮ್ಮ. ಭಗವಂತನು ನಮ್ಮನ್ನ ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೀರ ಮಡ್ಗವನೆ. ಒಂದು ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ತಗೊಂಡಿಲ್ಲ ಇವಾಗ ದೇವ್ರಂಗೆ ಕಾಪಾಡ್ತಾವನೆ. ನಾವು ದೇವ್ರ ಸೇವೆ ಮಾಡ್ತಾಯಿದ್ದೀವಿ, ದೇವರು ನಮ್ಮನ್ನ ಹಂಗೆ ಕಾಪಾಡ್ತಾವನೆ. ಅಷ್ಟೇ ತಾಯಿ.
ಸೊ ನಾನು ಇವಾಗ ದೇವಸ್ಥಾನದ ಹಿಂಭಾಗದಲ್ಲಿದ್ದೀನಿ. ದೇವಸ್ಥಾನ ನೋಡ್ಕೊಂಬಂದ್ರಾ? ಓಕೆ. ಈ ದೇವಸ್ಥಾನದ ಹೆಸರು ಬಂದು ಸುಂದರೇಶ್ವರ ಸ್ವಾಮಿ ದೇವಸ್ಥಾನ ಅಥವಾ ದಯ್ಯಾಳು ಬಚ್ಚೇಗೌಡರ ದೇವಸ್ಥಾನ ಎಂದು ಕರೀತಾರೆ. ನಿಮಗೆಲ್ಲರಿಗೂ ವಿಡಿಯೋ ಪ್ರಾರಂಭದಲ್ಲೇ ಒಂದು ಕತೆ ಹೇಳಿದ್ದೆ, ಅದು ದೆವ್ವನೇ ಕಟ್ಟಿರೋ ದೇವಸ್ಥಾನ ಅಂತ ಎಲ್ಲ ನಿಮಗೆ ಹೇಳಿದ್ದೆ. ಸೊ ಆದರೆ ಇದು ದೆವ್ವ ಕಟ್ಟಿರೋ ದೇವಸ್ಥಾನ ಎಲ್ಲ ಅಂತ ಅಂದ್ಬಿಟ್ಟು ಕೆಲವು ಜನ ಹೇಳ್ತಾರೆ. ಈ ದೇವಸ್ಥಾನದ ಇತಿಹಾಸ ಏನಂತಂದರೆ, ಬಚ್ಚೇಗೌಡರು ಬಂದು ಪಾಳ್ಯಗಾರರಾಗಿರ್ತಾರೆ. ಜನರಿಗೆ ಯಾವುದೇ ರೀತಿ ಕಷ್ಟ ಇರ್ಬೋದು ಸಹಾಯ ಮಾಡ್ತಾ ಇರ್ತಾರೆ. ಆದ್ದರಿಂದ ಜನರೆಲ್ಲ ದಯ್ಯಾಳು ಬಚ್ಚೇಗೌಡ ಎಂದು ಕರೀತಾ ಇರ್ತಾರೆ. ದಯ್ಯಾಳು ಅಂದರೆ ಏನು? ಕರುಣೆ ಉಳ್ಳಂಥ ವ್ಯಕ್ತಿ. ಯಾವುದೇ ರೀತಿ ಕಷ್ಟ ಇರ್ಬೋದು ಅವ್ರು ಸಹಾಯ ಮಾಡ್ತಾ ಇರ್ತಾರೆ. ಆದ್ದರಿಂದ ಅವರಿಗೆ ದಯ್ಯಾಳು ಬಚ್ಚೇಗೌಡರೆಂದು ಕರೀತಾ ಇರ್ತಾರೆ. ಸೊ ಬಚ್ಚೇಗೌಡರು ಕಟ್ಟಿರುವಂಥ ದೇವಸ್ಥಾನವನ್ನು ಜನರು ಯಾವ ರೀತಿ ಮಾರ್ಪಾಡು ಮಾಡಿದ್ದಾರೆ ಅಂದರೆ, ದಯ್ಯಾಳು, ದೈಮು, ದೈಮು ಅಂದರೆ ಕನ್ನಡದಲ್ಲಿ ದೆವ್ವ ಅಂತ ಅರ್ಥ. ದೆವ್ವ ಕಟ್ಟಿರೋ ದೇವಸ್ಥಾನ ಅಂತ ಮಾರ್ಪಾಡು ಮಾಡಿದ್ದಾರೆ. ದಯ್ಯಾಳು ಬಚ್ಚೇಗೌಡರು ಕಟ್ಟಿರುವ ದೇವಸ್ಥಾನ ಬಂದು ದೆವ್ವ ಕಟ್ಟಿರುವ ದೇವಸ್ಥಾನ ಆಗಿ ಹೇಗೆ ಪರಿವರ್ತನೆಗೊಂಡಿದೆ ಅನ್ನೋದು ಯಾರಿಗೂ ತಿಳಿದಿಲ್ಲ. ಇದೊಂದು ರಹಸ್ಯವಾಗಿ ಹಾಗೇ ಇದೆ. ಈ ದೇವಸ್ಥಾನದ ಬಗ್ಗೆ ನನಗೆ ಎಷ್ಟು ವಿಷಯ ಗೊತ್ತೋ ಅದನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನಿಂದ ಏನಾದರೂ ತಪ್ಪು ಮಾಹಿತಿ ಬಂದಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಗೊತ್ತಿರೋಷ್ಟು ಮತ್ತು ಇಲ್ಲಿರೋ ಜನರು ಹೇಳಿರೋಷ್ಟು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೇನೆ. ಸೊ ನನಗೆ ಈ ದೇವಸ್ಥಾನಕ್ಕೆ ಬಂದು ಏನನ್ನಿಸ್ತು ಅಂತಂದರೆ, ನಿಜ ಹೇಳ್ಬೇಕಂದ್ರೆ ಪೀಸಾಗಿತ್ತು ದೇವಸ್ಥಾನ ಅಂತೂ. ನೋಡಿ, ಅಕ್ಕಪಕ್ಕ ಮನೆಗಳಷ್ಟಿಲ್ಲ, ಮತ್ತು ಈ ಬೇರೆ ದೇವಸ್ಥಾನಗಳಿಗೆಲ್ಲ ಹೋದರೆ ಜನ ಜಾಸ್ತಿ ತುಂಬಿರ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಆ ಥರ ಜನ ಏನು ಜಾಸ್ತಿ ಇರಲಿಲ್ಲ. ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಸಿಕ್ತು. ಹಾಗೆ ಇವತ್ತು ಬಂದುಬಿಟ್ಟು ಭೀಮ್ ಅಮಾವಾಸ್ಯೆ ಮತ್ತು International Friendship Day. So happy Friendship Day ಎಲ್ಲರಿಗೂ. ಸೊ ನನ್ನ ಲೈಫಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತ ನಿಮಗೆ ಎಲ್ಲರಿಗೂ ಹೇಳ್ತೀನಿ. ನನ್ನ ಲೈಫಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತಂದರೆ ನಮ್ಮಮ್ಮ. ನಮ್ಮಪ್ಪ ಹೋದಾಗಿಂದ ನಮ್ಮಮ್ಮ ನಮ್ಮನ್ನು ಕಷ್ಟ ಪಟ್ಟು ಸಾಕಿದ್ದಾರೆ. ಈ ನಮ್ಮಮ್ಮ ಏನು ನಮ್ಮನ್ನು ಸುಖದಿಂದ ಸಾಕಿಲ್ಲ, ತುಂಬ ಕಷ್ಟಪಟ್ಟು ನಮ್ಮನ್ನು ಸಾಕ್ತಿದ್ದಾರೆ. ನನ್ನ ಲೈಫಲ್ಲಿ ಅವರೇ ನನ್ನ ಬೆಸ್ಟ್ ಮಮ್ಮಿ, ಬೆಸ್ಟ್ ಫ್ರೆಂಡ್, ಎಲ್ಲ ಅವರೇ ಬೆಸ್ಟ್ ಅನಿಸ್ತು. So happy Friendship Day mummy, video ನೀನು ನೋಡ್ತಾ ಇದ್ದರೆ. ನಮ್ಮಮ್ಮ ಬಗ್ಗೆ ಹೇಳಬೇಕು ಅಂದರೆ ನನಗೆ ಆ್ಯಕ್ಚುಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ತುಂಬ ಇವಾಗ ಫ್ರೆಂಡ್ಸ್ ಅಂತಂದರೆ ಜಗಳಗಳಾಗುತ್ತೆ, ಡಿವೈಡ್ ಆಗ್ತೀರಿ. ಬಟ್ ಒಂದು ಅಮ್ಮನ ಫ್ರೆಂಡ್ ರೀತಿ ತಗೊಂಡ್ರೆ ನಾವು ಎಷ್ಟೇ ಜಗಳ ಆಡಿದ್ರು ಒಂದೇ ಮನೇಲಿರಬೇಕು. ನನ್ಗೆ ಇವಾಗಲೂ ಅಷ್ಟೇ, ನನಗೇನಾದರೂ ಕಷ್ಟ ಅಂತಂದರೆ ನಮ್ಮಮ್ಮ ಹತ್ರನೇ ನಾನು ಹೇಳ್ಕೊಳೋದು. ಪ್ರತಿಯೊಂದು ನನ್ನ ಲೈಫಲ್ಲಿ ಸೀಕ್ರೆಟ್ ಅನ್ನೋದೇ ಇಲ್ಲ. ನಮ್ಮಮ್ಮಾಗೆಲ್ಲ ಗೊತ್ತಿರುತ್ತೆ ನಾನು ಏನು ಮಾಡ್ತೀನಿ, ಬೆಳಗ್ಗೆ ಎದ್ದು ಏನು ಮಾಡ್ತೀನಿ, ಎಷ್ಟೊತ್ತಿಗೆ ಎದ್ದೇಳ್ತೀನಿ, ಏನು ನನ್ನ ಕಷ್ಟ ಸುಖ ಎಲ್ಲ ತಿಳ್ಕೊತಾರೆ. So she is my best friend and my videographer. ತೋರಿಸ್ತೀನಿ ರೀ. ಸೊ ಇಷ್ಟೊತ್ತು ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಇವರೇ ನಮ್ಮ ವೀಡಿಯೋಗ್ರಾಫರ್. ಇವತ್ತು ಇವಳನ್ನ ಕರ್ಕೊಂಬಂದೆ, ಎಷ್ಟು ಕಷ್ಟ ಕೊಟ್ಟಿದ್ದೀನೋ ಏನೋ, ಕಷ್ಟ ಆಯ್ತೇನೋ ವೀಡಿಯೋ ತೆಗೆಯೋದು.
ಏನಿಲ್ಲ,
ತುಂಬ ಕಷ್ಟಪಟ್ಲು. ನನಗೆ ಆ್ಯಕ್ಚುಲಿ ಏನಂತಂದರೆ, ನಾನು ತೊದಲ್ತೀನಿ ಜಾಸ್ತಿ, ನಮ್ಮ ಅಪ್ಪಗೆ ಅದೇ ರೀತಿ ಅಭ್ಯಾಸ ಇತ್ತು ಅನಿಸುತ್ತೆ. ನಮ್ಮಮ್ಮ ಸ್ಪಷ್ಟತೆಯಿಂದನೇ ಮಾತಾಡ್ತಾರೆ, ನಮ್ಮಪ್ಪ ಇದ್ದರು, ಆದ್ದರಿಂದ ನನಗೂ ಅದೇ ರೀತಿ ಅಭ್ಯಾಸ. ತೊದಲ್ತಿರುವಾಗೆಲ್ಲ ಕಟ್ ತೊಗೊಂಡು ಪಾಪ ತುಂಬ ಕಷ್ಟಪಟ್ಟಿದ್ದಾಳೆ. ದೇವಸ್ಥಾನ ಹೇಗಿತ್ತು ಹೋಗ್ಲಿ?
ಚೆನ್ನಾಗಿತ್ತು,
ಏನು ಅನಿಸ್ತು ದೇವ್ರು ನೋಡಿ?
ಖುಷಿ ಖುಷಿ ಆಯಿತು, ಮನ್ಸಿಗೆ ಶಾಂತಿ ಸಿಕ್ತು. ಇಷ್ಟು ದಿನ ಎಕ್ಸಾಮ್ ಟೆನ್ಷನು ಅದು ಇದು ಎಲ್ಲ ಫುಲ್ಲು ಇದಾಗಿತ್ತು. ಇವತ್ತೊಂದು ಸ್ವಲ್ಪ ಪೀಸಾಗಿತ್ತು.
ಓಕೆ, thank you guys. ಮನೆಗೆ ಹೋಗುವ ಸಮಯ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್.